ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಮುಖ್ಯವಾಗಿರೋ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ವಿಷಯ ಏನು ಅಂತಂದರೆ, ಬದುಕುವುದು ಹೇಗೆ? ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ನಮಗೆ. ಹೇಗೆ ಬದುಕಬೇಕು ನಾವು ಅನ್ನೋದು. ಇದು ಗೊತ್ತಾಯಿತು ಅಂದರೆ ಬದುಕು ತುಂಬ ಸುಲಭ. ಇಲ್ಲ ಅಂದರೆ ನಾವು ಇಷ್ಟ ಬಂದಂಗೆ ಬದುಕ್ತೀವಿ ಅಂತಂದರೆ ಸಾಕಷ್ಟು ಗೊಂದಲಗಳಿಗೆ ಸಿಕ್ಕಾಕೊಂತೀವಿ. ನೋಡಿ, ಇಲ್ಲಿ ಎರಡು ರೀತಿಯಲ್ಲಿ ನಾವು ಬದುಕಬೇಕಾಗುತ್ತೆ. ಒಂದು ಲೌಕಿಕವಾಗಿ, ಇನ್ನೊಂದು ಆಧ್ಯಾತ್ಮಿಕವಾಗಿ. ನೋಡಿ, ಲೌಕಿಕವಾಗಿ ನಮಗೆ ಏನೇನು ಬೇಕು ಅಂದರೆ, ಈ ಒಂದು ಪ್ರಪಂಚದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ನಮಗೆ ಏನೇನು ಬೇಕು ಮುಖ್ಯವಾಗಿ? ಎಜುಕೇಷನ್, ಓಕೆ, ಆಮೇಲೆ ಒಳ್ಳೆ ಜಾಬ್, ಆಮೇಲೆ ಹಣ, ಆಮೇಲೆ ಆಸ್ತಿ. ಇವು ಬೇಕಾಗ್ತವೆ, ಬೇಕೇ ಬೇಕು. ಪ್ರತಿಯೊಬ್ಬರು ಇಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಇವಿಷ್ಟು ಬೇಕೇ ಬೇಕು ಬದುಕಲಿಕ್ಕೆ. ಇದ್ರ ಜೊತೆಗೆ ಇನ್ನೊಂದು ನಮಗೆ ಬೇಕಾಗುತ್ತೆ ಮುಖ್ಯವಾಗಿ, ಅದ್ಯಾವುದು ಅಂದರೆ ಆಧ್ಯಾತ್ಮಿಕವಾಗಿ. ಇದರಲ್ಲಿ ನಾವು ಏನು ಗಳಿಸ್ಬೇಕು ಅಂದರೆ ಜ್ಞಾನ. ಜ್ಞಾನ ಗಳಿಸ್ಬೇಕು ಇದರಲ್ಲಿ. ಈ ಜ್ಞಾನದಲ್ಲಿ ಏನೆಲ್ಲ ನಾವು ತಿಳ್ಕೋಬೇಕು? ಫಸ್ಟು ದೇವರ ಬಗ್ಗೆ, ದೇವರು, ಧರ್ಮ, ಹುಟ್ಟು, ಜೀವನದ ಉದ್ದೇಶ, ಸಾವು, ಇವಿಷ್ಟು ನಮಗೆ ಗೊತ್ತಿರಬೇಕು. ನೋಡಿ, ಇವಿಷ್ಟು ಅಷ್ಟೇ ಬೇಕು ನಮಗೆ. ಇವು ಬೇಡ ಅಂತಂದರೆ ವ್ಯಕ್ತಿಗೆ ಜೀವನ ಅನ್ನೋದು ಏನು ಅಂತ ಅರ್ಥ ಆಗೋದಿಲ್ಲ. ಇವಿಷ್ಟು ಮಾತ್ರ ಆಯ್ಕೆ ಮಾಡಿಕೊಂಡ ಅಂದರೆ ಅನೇಕ ದುರಾಸೆಗಳಿಗೆ ಬಲಿಯಾಗ್ತಾನೆ. ಸಿಕ್ಕಾಪಟ್ಟೆ ದುರಾಸೆ ಇತ್ತು ಅಂದರೆ ವ್ಯಕ್ತಿ ಅವನಿಗೆ ನೆಮ್ಮದಿನೇ ಇಲ್ಲ. ಎಷ್ಟೇ ಇದ್ರೂ ಇನ್ನೂ ಬೇಕು ಬೇಕು, ಅದಕ್ಕೆ ಅಂತ್ಯನೇ ಇಲ್ಲ. ಅದಕ್ಕೆ ಇವುಗಳನ್ನು ನಾವು ಎಷ್ಟು ಸಂಪಾದನೆ ಮಾಡಬೇಕು, ನಮ್ಮ ಜೀವನ ಸರಿಯಾಗಿರಬೇಕು ಅಂತಂದರೆ ಇವು ನಮಗೆ ಗೊತ್ತಿರಲೇಬೇಕು. ಇಲ್ಲಪ್ಪ ಇವು ಅಷ್ಟೇ ಬೇಕು, ಇವು ಬೇಡ ಅಂತಂದರೆ ವ್ಯಕ್ತಿಗೆ ಬದುಕೋದಾಗೋದಿಲ್ಲ. ಹಾಗಾಗಿ ಇವು ಎರಡು ಮುಖ್ಯವಾಗಿ ಬೇಕೇ ಬೇಕು.
ಇವನ್ನ ನಾವು ತಿಳ್ಕೊಂಡ್ವಿ ಅಂದರೆ ಇಲ್ಲಿ ಹೇಗೆ ಬದುಕಬೇಕು ಅನ್ನೋದು ಗೊತ್ತಾಗುತ್ತೆ. ಯಾವುದೇ ರೀತಿಯಾದ ಗೊಂದಲ ಇರೋದಿಲ್ಲ. ನೋಡಿ, ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಬ್ಬ ವ್ಯಕ್ತಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದ ಅಂತ ಅಂದ್ಕೊಳ್ಳಿ. ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದ ಅಂತ ಅಂದ್ಕೊಳ್ಳಿ. ಓಕೆ, ಅವನಿಗೆ ಗೊತ್ತಿರಬೇಕು ತಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿ. ಹಾಗಿದ್ದಾಗ ಮಾತ್ರ ಅವನು ಬಸ್ಸಲ್ಲಿ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ತಾನೆ. ಕಂಡಕ್ಟ್ರು ಬಂದು ಕೇಳಿದಾಗ ನೀನು ಎಲ್ಲಿಗೆ ಹೋಗಬೇಕು, ನಿನಗೆ ಎಲ್ಲಿಗೆ ಟಿಕೆಟ್ ಕೊಡಬೇಕು ಅಂತ ಅವನನ್ನು ಕೇಳಿದ ಅಂದರೆ, ಅವನೇನಾದರೂ ನನಗೆ ಗೊತ್ತಿಲ್ಲ ಅಂತನಂದರೆ ಅವನನ್ನು ಹುಚ್ಚ ಅಂತ ಹೇಳ್ತೀವಿ. ಅವನು ಪ್ರಯಾಣ ಮಾಡೋ ನಿಮಿಷಗಳೆಲ್ಲ ಗಂಟೆಗಳೆಲ್ಲ ಗಾಬರಿಯಿಂದಾನೇ ಕಳೀತಾನೆ, ಬಸ್ ಎಲ್ಲಿ ಹೋಗುತ್ತೋ ಏನೋ, ನಾನು ಎಲ್ಲಿ ಹೋಗ್ತೀನೋ ಏನೋ ಅಂತ ಹೇಳಿ. ಹಾಗಾಗಿ ಪ್ರಯಾಣ ನೆಮ್ಮದಿಯಾಗಿರಬೇಕು ಅಂದರೆ ವ್ಯಕ್ತಿಗೆ ತಾನು ಎಲ್ಲಿಗೆ ಹೋಗ್ತೀನಿ ಅನ್ನೋದು ಗೊತ್ತಿರಬೇಕು. ಅದೇ ರೀತಿಯಲ್ಲಿ ಜೀವನ ಚೆನ್ನಾಗಿರಬೇಕು, ಜೀವನದಲ್ಲಿ ನಮಗೊಂದು ಶಾಂತಿ ನೆಮ್ಮದಿ ಬೇಕು ಅಂತನಂದರೆ ನಾವಿಲ್ಲಿ ಯಾಕೆ ಬದುಕ್ತಾ ಇದ್ದೀವಿ ಅನ್ನೋದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ನೋಡಿ, ತುಂಬ ಜನ ಇವುಗಳಿಗೆ ಮಾತ್ರ ಫೋಕಸ್ ಮಾಡ್ತಾರೆ, ಇದಿಷ್ಟಕ್ಕೆ ಮಾತ್ರ. ಕಾರಣ ಏನು ಅಂತನಂದರೆ, ನಮ್ಮವರು ಏನಿದಾರಲ್ಲ ಸುತ್ತಮುತ್ತ, ಇದು ಅಷ್ಟೇ ಜೀವನ ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿನೇ ತಮ್ಮ ಎನರ್ಜಿ ಎಲ್ಲ ಬರೀ ಇವುಗಳಿಗೋಸ್ಕರ ಹಾಕ್ತಾರೆ. ಇವುಗಳು ಏನಾದ್ರು ನಾವು ಪಡ್ಕೊಂಡ್ವಿ ಅಂದರೆ ಅದೇ ನಮ್ಮ ದೊಡ್ಡದೊಂದು ಸಾಧನೆ ಅಂತ ಅನ್ಕೊಂತಾರೆ. ನೋಡಿ, ಒಬ್ಬ ವ್ಯಕ್ತಿಗೆ ಇವೆಲ್ಲ ಇದ್ವು ಅನ್ಕೊಳ್ಳಿ, ಇವೆಲ್ಲ ಇದ್ವು, ಆ ವ್ಯಕ್ತಿಗೆ ನೆಮ್ಮದಿ ಇರೋದಿಲ್ಲ, ಗೊಂದಲದಲ್ಲಿರ್ತಾನೆ. ಹೇಗೆ ಅಂತಂದ್ರೆ ನೋಡಿ, ಇವೆಲ್ಲ ಶಾಶ್ವತ ಅಲ್ಲ, ರೈಟ್? ಒಂದಲ್ಲ ಒಂದು ದಿವಸ ಇವನ್ನೆಲ್ಲ ಬಿಟ್ಟು ಹೋಗಲೇಬೇಕು ಮನುಷ್ಯ. ಯಾಕಂದ್ರೆ ಅವನಿಗೆ ಸಾವು ಅನ್ನೋದಿರುತ್ತಲ್ಲ, ಅವನಿಗೆ ಗೊತ್ತಿರಬೇಕು ಸಾವು ಅಂದ್ರೆ ಏನು, ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿ. ಹಾಗಿದ್ದಾಗ ಮಾತ್ರ ಇವುಗಳನ್ನು ಹೇಗೆ ಬಳಸಬೇಕು ಅನ್ನೋದು ವ್ಯಕ್ತಿಗೆ ಗೊತ್ತಿರುತ್ತೆ. ಜೀವನ ಅಂದರೆ ಬರೀ ಸಂಪಾದನೆ ಮಾಡೋದಲ್ಲ, ಬರೀ ಸಂಪಾದನೆ ಮಾಡೋದಲ್ಲ, ಅದ್ರ ಜೊತೆಗೆ ಜ್ಞಾನನೂ ಗಳಿಸ್ಬೇಕು ನಾವು. ಜ್ಞಾನ. ಇವಾಗ ನೋಡಿ, ನಾವೊಂದು ಏನಾದ್ರು ಒಂದು ಐಟಮ್ ತರ್ತೀವಿ ಮನೆಗೆ, ಒಂದು TV ತಂದ್ವಿ ಅಂತ ಅನ್ಕೊಳ್ಳಿ. TV ತಂದಾಗ ಅದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಒಂದು ಮ್ಯಾನ್ಯುವಲ್ ಕೊಟ್ಟಿರ್ತಾರೆ. ನಮಗೆ ಟಿವಿನ ಉಪಯೋಗಿಸೋದು ಗೊತ್ತಿಲ್ಲ ಅಂದರೆ ಆ ಮ್ಯಾನ್ಯುವಲ್ ನೋಡಿ ನಾವು ಅದನ್ನು ಆಪ್ರೇಟ್ ಮಾಡ್ಬೋದು. ಅಕಸ್ಮಾತ್ ನಮಗೆ ಮ್ಯಾನ್ಯುವಲ್ಲೇ ನೋಡಿಲ್ಲ, ನಾವು ಟಿವಿನ ಹೆಂಗೆ ಬೇಕು ಹಂಗೆ ಆಪ್ರೇಟ್ ಮಾಡೋಕೆ ಹೋಗ್ತೀವಿ ಅಂದರೆ TV ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದೇ ರೀತಿಯಲ್ಲಿ ಈ ಜೀವನದಲ್ಲಿ ಇವನ್ನೆಲ್ಲ ಮಾಡ್ತಾ ಇದ್ದೀವಿ ಅಂತಂದರೆ ಇವುಗಳನ್ನು ಹೇಗೆ ಮಾಡಬೇಕು, ನಮಗೆ ಜಾಬ್ ಯಾಕೆ ಬೇಕು, ಹಣ ಯಾಕೆ ಸಂಪಾದನೆ ಮಾಡಬೇಕು, ನಾವಿಲ್ಲಿ ಯಾಕೆ ಬದುಕಬೇಕು, ಇದ್ರ ಉದ್ದೇಶ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ಇದು ಮ್ಯಾನ್ಯುವಲ್. ಇದು ಇದರಲ್ಲಿರುತ್ತೆ ಸತ್ಯ. ಹಾಗಾಗಿ ನಾವು ಇವುಗಳ ಬಗ್ಗೆನೂ ತುಂಬಾ ತಿಳ್ಕೋಬೇಕು. ಹೇಳ್ತೀನಿ ಮುಂದಿನ ವಿಡಿಯೋಗಳಲ್ಲಿ ಇವುಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ. ದೇವರು ಅಂದರೆ, ಧರ್ಮ ಅಂದರೆ, ಹುಟ್ಟು ಅಂದರೆ, ಜೀವನದ ಉದ್ದೇಶ ಅಂದರೆ, ಸಾವು ಅಂದರೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ.